ಅವರಿಬ್ಬರದ್ದು ಜಾತಿ ಧರ್ಮವನ್ನ ಮೀರಿದ್ದ ಪ್ರೀತಿ. ಪ್ರೀತಿಗಿಂತ ಧರ್ಮ ಮುಖ್ಯ ಅಲ್ಲ ಅಂತ 4 ವರ್ಷ ಬಿಟ್ಟಿರಲಾರದಷ್ಟು ಪ್ರೀತಿ ಮಾಡಿದ್ರು. ಯಾವಾಗ ಹೆತ್ತವರು ವಿರೋಧ ಮಾಡಿದ್ರು, ಕದ್ದು ಮುಚ್ಚಿ ಮದ್ವೆಯನ್ನೂ ಆಗಿದ್ರು. 2 ಮಕ್ಕಳಾಗುವವರೆಗೂ ಚೆನ್ನಾಗಿಯೇ ಇದ್ದ ಗಂಡ ಈಗ ಪತ್ನಿ ಪಾಲಿಗೆ ಯಮಗಂಡನಾಗಿದ್ದಾನೆ.
ಧರ್ಮ ಮೀರಿದ ಪ್ರೀತಿ, ಗಂಡನೇ ಆದ ಪರಮ ಪಾಪಿ. ಮನೆ ಬಿಟ್ಟು ಬಂದವಳ ಪಾಲಿಗೆ ಗಂಡನೇ ಯಮಗಂಡ. ಹಿಂದೆಲ್ಲ ಪ್ರೀತಿ ಪ್ರೇಮ ಅಂದ್ರೆ ಪವಿತ್ರವಾದದ್ದು ಅಂತಿದ್ರು. ಆದ್ರೆ ಈಗೀಗ ಪ್ರೀತಿ ಪ್ರೇಮ ಅಂದ್ರೆ ಅದೆಷ್ಟೋ ಮಂದಿಯ ಪಾಲಿಗೆ ಪಾಯ್ಸನ್ ಆಗೋಗಿದೆ. ಪ್ರೀತಿಸಿ ಮದುವೆಯಾದ ಕೆಲವರ ಪಾಲಿಗೆ ಪತ್ನಿಯೇ ಹಂತಕಿಯಾದ್ರೆ, ಇನ್ನು ಕೆಲವರ ಪಾಲಿಗೆ ಗಂಡನೇ ಯಮಗಂಡನಾಗ್ತಿದ್ದಾನೆ. ಇವರಿಬ್ಬರ ಕಥೆಯಲ್ಲಿ ಆಗಿದ್ದೂ ಇದೆ. ಮನೆ ಮಠ ಬಿಟ್ಟು ಧರ್ಮವನ್ನು ಮೀರಿ ಬಂದವಳು ದುರಂತ ಅಂತ್ಯ ಕಂಡಿದ್ದಾಳೆ. ಗಂಡನ ಅನುಮಾನದ ಹುಚ್ಚಿಗೆ ಅಮಾಯಕಿ ದುರಂತ ಅಂತ್ಯ ಕಂಡಿದ್ದಾಳೆ. ಇವನೇ ನೋಡಿ ಪ್ರೀತಿಸಿ ಮದುವೆಯಾದವಳ ಪಾಲಿಗೆ ರಣರಾಕ್ಷಸನಾದ ಗಂಡ. ಹೆಸರು ಬಾಲು ಅಂತ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಚೇಳೂರು ತಾಲೂಕಿನ ಗೆರಿಗಿ ರೆಡ್ಡಿ ಪಾಳ್ಯ ನಿವಾಸಿ. ಡ್ರೈವರ್ ಕೆಲಸ ಮಾಡ್ಕೊಂಡಿದ್ದ ಈತ ದಿಲ್ಶಾನನ್ನೋ ಮುಸ್ಲಿಂ ಯುವತಿಯನ್ನ ಪ್ರೀತಿ ಮಾಡ್ತಿದ್ದ. ಇಬ್ರು ಕೂಡ ಮನಸಾರೆ ಇಷ್ಟಪಟ್ಟಿದ್ರಿಂದ ಖುಷಿ ಖುಷಿಯಾಗಿ ಓಡಾಡ್ಕೊಂಡಿದ್ರು. ಆದ್ರೆ ಇವರ ಪ್ರೀತಿ ವಿಷಯ ಹೆತ್ತವರಿಗೆ ಗೊತ್ತಾಗ್ತಿದ್ದಂತೆ ವಿರೋಧ ಮಾಡೋಕೆ ಶುರು ಮಾಡಿದ್ರು. ಹೀಗಾಗಿ ಕದ್ದು ಮುಚ್ಚಿ ಮದುವೆ ಆಗ್ತಿದ್ದಂತೆ ಪತ್ನಿಗೆ ಕವಿತಾ ಅಂತ ಹೆಸರು ಬದಲಿಸಿದ್ದ. ಮೊದಲೆಲ್ಲ ಗಂಡ ಹೆಂಡತಿ ಚೆನ್ನಾಗಿಯೇ ಇದ್ರು. ಹೀಗಾಗಿ ಇಬ್ಬರು ಮುದ್ದಾದ ಮಕ್ಕಳು ಕೂಡ ಹುಟ್ಟಿದ್ರು. ಆದ್ರೆ ದಿನಗಳು ಕಳೀತಾಗಿದ್ದಂತೆ ಅನುಮಾನದ ಹುಚ್ಚನಾಗಿ ಬದಲಾಗಿದ್ದ. ಕುಂತ್ರು ಅನುಮಾನ, ನಿಂತ್ರೂ ಅನುಮಾನ. ಇದೇ ವಿಷಯಕ್ಕೆ ಪತ್ನಿ ಜೊತೆ ಸದಾ ಜಗಳ ಆಡ್ತಿದ್ದ. ನಿನ್ನೆ ಕೂಡ ಇದೇ ವಿಷಯಕ್ಕೆ ಗಲಾಟೆ ಶುರುವಾಗಿದೆ. ಮಾತಿಗೆ ಮಾತು ಬೆಳೀತಾಗಿದ್ದಂತೆ ಹೆಂಡತಿಯ ತಲೆ ಚಿಪ್ಪು ಎಗರಿಸಿದ್ದಾನೆ. ಯಾವಾಗ ಕವಿತಾಳ ತಲೆ ಬುರುಡೆ ಓಪನ್ ಆಯ್ತೋ ಅಲ್ಲೇ ಒದ್ದಾಡೋಕೆ ಶುರು ಮಾಡಿದ್ದಾಳೆ. ಈ ವೇಳೆ ಅದೇನನ್ನಿಸ್ತೋ ಗೊತ್ತಿಲ್ಲ, ಪತ್ನಿಯ ತಲೆ ಒಡೆದ ಗಂಡನೇ ಆಸ್ಪತ್ರೆಗೆ ಕರೆದುಕೊಂಡು ಹೊರಟಿದ್ದ. ಆದ್ರೆ ಮಾರ್ಗ ಮಧ್ಯದಲ್ಲಿ ಪತ್ನಿ ಉಸಿರು ಚೆಲ್ಲಿದ್ದಾಳೆ. ಘಟನೆ ಸಂಬಂಧ ತನಿಖೆಗಿಳಿದ ಪೊಲೀಸರು ಬಾಲುನನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಒಟ್ನಲ್ಲಿ ಅನುಮಾನದ ಹುಚ್ಚಿಗೆ ಬಿದ್ದವ ಪ್ರೀತಿಸಿ ಮದುವೆಯಾದವಳನ್ನೇ ಕೊಂದು ಕೇಕೆ ಹಾಕಿದ್ದಾನೆ. ಅಪ್ಪನ ದುಡುಕಿನ ಕೆಲಸಕ್ಕೆ ಇಬ್ಬರು ಹೆಣ್ಣು ಮಕ್ಕಳು ಅನಾಥರಾಗಿದ್ದಾರೆ. Dattatreya M, News18, Chikkaballapur.
14 ವರ್ಷದ ನಂತರ ಉಡುಪಿಯ ಕೃಷ್ಣ ಮಠಕ್ಕೆ ಆಗಮಿಸಿದ ಮೋದಿ ಮೋಡಿ ಮಾಡಿದ್ದಾರೆ. ಅದ್ಧೂರಿ ರೋಡ್ ಶೋ, ಮಠದ ಬೀದಿ ಬೀದಿಯಲ್ಲೂ ಸಂಚಾರ. ಹತ್ತಾರು ಕಾರ್ಯಕ್ರಮದಲ್ಲಿ ಭಾಗಿಯಾದ ಮೋದಿ ಕಡೆಗೋಲು ಕೃಷ್ಣನ ಮುಂದೆ ಲಕ್ಷ ಗೀತ ಪಠಿಸಿದ್ದಾರೆ. ಮೋದಿ ಟೆಂಪಲ್ ರನ್ನ ಸ್ಪೆಷಲ್ ರಿಪೋರ್ಟ್ ಇಲ್ಲಿದೆ.
ಎಲ್ಲರಿಗೂ ನಮಸ್ಕಾರ. ಜೈ ಶ್ರೀಕೃಷ್ಣ.
ಕೃಷ್ಣನೂರಿನಲ್ಲಿ ಇವತ್ತು ನಮೋ ಉದ್ಗಾರ ಶುರುವಾಗಿತ್ತು. ಪ್ರಧಾನಿ ಆದ್ಮೇಲೆ for the first time Udupi ಮಠಕ್ಕೆ ಬಂದಿದ್ರಿಂದ ಮಠದ ಬೀದಿ ಬೀದಿಯಲ್ಲೂ ಕೇಸರಿ ಕಹಳೆ ಮಾರ್ಧನಿಸಿತ್ತು. ಎತ್ತ ನೋಡಿದ್ರೂ ಜನ, ಎತ್ತ ಕಣ್ಹಾಯಿಸಿದ್ರೂ ಹರ್ಷೋದ್ಗಾರ. ಮೋದಿ ಸಾಗಿ ಬಂದ ದಾರಿಯುದ್ದಕ್ಕೂ ಜನ ಹೂಮಳೆ ಸುರಿಸಿದ್ದಾರೆ. ಬೆಳಗ್ಗೆ 11 ಗಂಟೆಗೆ ಆಗಮಿಸಿದ ಮೋದಿ ಮಧ್ಯಾಹ್ನ 2 ಗಂಟೆವರೆಗೂ ಉಡುಪಿಯಲ್ಲೇ ಸಂಚಾರ ಮಾಡಿದ್ರು. ನರೇಂದ್ರ ಮೋದಿ ಉಡುಪಿ ಮಠಕ್ಕೆ ಬಾರದೆ ದಶಕವೇ ಆಗೋಗಿತ್ತು. ಗುಜರಾತ್ ಸಿಎಂ ಆಗಿದ್ದಾಗ ಬಂದ್ ಹೋಗಿದ್ದು ಬಿಟ್ರೆ ಮತ್ತೆಂದೂ ಕೃಷ್ಣನೂರಿಗೆ ಕಾಲಿಡಲು ಆಗಿರ್ಲಿಲ್ಲ. ಇವತ್ತು ಮೋದಿ ಬರ್ತಾರೆ ಅನ್ನೋದು ಗೊತ್ತಾದಾಗಲೇ ಜನ ಕಣ್ಣರಳಿಸಿ ಕಾಯೋದಕ್ಕೆ ಶುರು ಮಾಡಿದ್ರು. ಬೆಳಗ್ಗೆ 10:25ಕ್ಕೆ ಮಂಗಳೂರಿಗೆ ಬಂದ ಮೋದಿ ಅಲ್ಲಿಂದ 10:55ಕ್ಕೆ ಉಡುಪಿಗೆ ಬಂದಿಳಿದ್ರು. ಮಧ್ವರ ನಾಡಿಗೆ ಕಾಲಿಡ್ತಿದ್ದಂತೆ ದಶ ದಿಕ್ಕಲ್ಲೂ ಮೋದಿ ಮೋದಿ ಅನ್ನೋ ಕೇಕೆ ಶುರುವಾಯಿತು. ಪ್ರಧಾನಿ ನರೇಂದ್ರ ಮೋದಿ ಉಡುಪಿಗೆ ಬರ್ತಿದ್ದಂತೆ 1 ಕಿಲೋಮೀಟರ್ ದೂರ ಭರ್ಜರಿ ರೋಡ್ ಶೋ ನಡೆಸಿದ್ರು. ಆದಿ ಉಡುಪಿಯಿಂದ ರೋಡ್ ಶೋ ಶುರುವಾಗ್ತಿದ್ದಂತೆ ರಸ್ತೆಯ ಇಕ್ಕೆಲಗಳಲ್ಲಿ ನಿಂತಿದ್ದ ಜನ ದಾರಿಯುದ್ದಕ್ಕೂ ಹೂಮಳೆ ಸ್ವಾಗತ ಕೋರಿದ್ರು. ಕೆಲವೊಬ್ಬರಂತೂ ಮನೆಯ ಕಿಟಕಿಯಿಂದಲೇ ಆರತಿ ಎತ್ತಿದ್ರು. ಅದ್ಧೂರಿ ರೋಡ್ ಶೋ ಮುಗಿತಾ ಇದ್ದಂತೆ ಮೋದಿ ಸೀದಾ ಬಂದಿದ್ದೇ ಮಠದ ಅಂಗಳಕ್ಕೆ. ಮಠದ ರಥಬೀದಿಯಲ್ಲಿ ಸುತ್ತು ಹಾಕಿದ ಪ್ರಧಾನಿ ಮೋದಿ ಕನಕನ ಕಿಂಡಿ ಮೂಲಕ ಕೃಷ್ಣನ ದರ್ಶನ ಪಡೆದ್ರು. ನಂತರ ಸ್ವರ್ಣಲೇಪಿತ ತೀರ್ಥ ಮಂಟಪವನ್ನ ಲೋಕಾರ್ಪಣೆ ಮಾಡಿ ಕಡಗೋಲು ಕೃಷ್ಣನನ್ನ ಕಣ್ತುಂಬಿಕೊಂಡ್ರು. ಮುಖ್ಯಪ್ರಾಣ ದೇವರ ದರ್ಶನ ಪಡೆದ ಪ್ರಧಾನಿ ಮೋದಿ ನಂತರ ಗರುಡ ದೇವರನ್ನ ಕಣ್ತುಂಬಿಕೊಂಡ್ರು. ಬಳಿಕ ಅಷ್ಟಮಠಾಧೀಶರ ಜೊತೆ ಪ್ರತ್ಯೇಕ ಮಾತುಕತೆ ನಡೆಸಿದ್ರು. ಬಳಿಕ ಭಗವಂತನ ಮುಂದೆ ಕೃಷ್ಣದೇವರ ಪ್ರಸಾದ ವಿತರಣೆ ಮಾಡಿದ್ರು. ನಂತರ ಸರ್ವಜ್ಞ ಪೀಠ, ಆಚಾರ್ಯ ಮಧ್ವರು ಕುಳಿತುಕೊಳ್ತಾ ಇದ್ದ ಪೀಠ, ಪರ್ಯಾಯ ಪುತ್ತಿಗೆ ಸ್ವಾಮೀಜಿಗಳ ಆಸನದ ಜೊತೆಗೆ ಭೋಜನ ಶಾಲೆಯ ಮುಖ್ಯ ಪ್ರಾಣದೇವರ ದರ್ಶನ ಪಡೆದ್ರು.
ಬಳಿಕ ನೂತನವಾಗಿ ತಲೆ ಎತ್ತಿರೋ ಅನಂತ ಪದ್ಮನಾಭ ದೇವರ ಪ್ರತಿಮೆಯನ್ನ ಅನಾವರಣ ಮಾಡಿದ ಮೋದಿ ಧ್ಯಾನ ಮಂದಿರದ ಗೋಡೆಯ ಶಿಲೆಯಲ್ಲಿರೋ ಭಗವದ್ಗೀತೆ ಬರಹವನ್ನ ವೀಕ್ಷಿಸಿದ್ರು. ಇದೆಲ್ಲ ಆದ್ಮೇಲೆ ಕನಕದಾಸರ ವಿಗ್ರಹಕ್ಕೆ ಹೂಮಾಲೆ ಹಾಕಿ ಕನಕನ ಕಿಂಡಿಯ ಮೇಲಿರುವ ಶ್ರೀಕೃಷ್ಣನ ಮೂರ್ತಿಗೆ ಶಿರಬಾಗಿ ನಮಸ್ಕರಿಸಿದ್ರು. ಇದೇ ವೇಳೆ ಸುಗುಣೇಂದ್ರ ತೀರ್ಥ ಸ್ವಾಮೀಜಿ ಮೋದಿಯ ಹಣೆಗೆ ತಿಲಕವಿಟ್ಟು ಪ್ರಸಾದ ತೀರ್ಥದ ಜೊತೆ ತುಳಸಿ ಮಣಿ ನೀಡಿದ್ರು. ನಂತರ ಲಕ್ಷ ಗೀತಾ ಕಂಠ ಅಭಿಯಾನದಲ್ಲಿ ಭಾಗಿಯಾಗಿದ್ದ ಪ್ರಧಾನಿ ನರೇಂದ್ರ ಮೋದಿ ಭಗವದ್ಗೀತೆಯ 15 ಅಧ್ಯಯನವನ್ನ ಪಠಣ ಮಾಡಿದ್ರು. ವೈದಿಕರ ಜೊತೆಗೂಡಿ ಪುರುಷೋತ್ತಮ ಯೋಗದ ಪಠಣ ಮಾಡಿದ್ರು. ಮೋದಿ ಜೊತೆ ಸಹಸ್ರಾರು ಭಕ್ತರು ಕೂಡ ಧ್ವನಿಗೂಡಿಸಿದ್ರು. ಪ್ರಧಾನಿ ಮೋದಿಗೆ ಕೃಷ್ಣ ಮಠದ ವತಿಯಿಂದ ಶ್ರೀಕೃಷ್ಣನ ಭಾವಚಿತ್ರ ನೀಡಿ ಸನ್ಮಾನಿಸಲಾಯಿತು. ಇದೇ ವೇಳೆ ಪ್ರಧಾನಿಗೆ ಭಾರತ ಭಾಗ್ಯವಿಧಾತ ಬಿರುದು ನೀಡೋದ್ರ ಜೊತೆಗೆ ಬೆಳ್ಳಿಯ ಕಡೆಗೋಲು, ನವಿಲುಗರಿಯ ಪೇಟ ತೊಡಿಸಿ ಗೌರವಿಸಲಾಯಿತು.
ವಿಶಿಷ್ಟವಾದ ಅಲಂಕೃತವಾದ ಕೃಷ್ಣನ ನವಿಲು ಇರುವಂತಹ ಕಿರೀಟವನ್ನ, ಪೇಟವನ್ನ ಇಟ್ಟು ಪೂಜ್ಯ ಶ್ರೀಪಾದಂಗಳವರು ಸನ್ಮಾನಿಸ್ತಾ ಇದ್ದಾರೆ.
ಮೋದಿ ಬಗ್ಗೆ ಮುಕ್ತ ಕಂಠದಿಂದ ಹಾಡಿ ಹೊಗಳಿದ ಸುಗುಣೇಂದ್ರ ತೀರ್ಥರು ಕೃಷ್ಣನ ಬಳಿ ಮೋದಿ ಅರ್ಜುನನಾಗಿ ಬಂದಿದ್ದಾರೆ. ಕೃಷ್ಣ ಮಠಕ್ಕೆ ಆಗಮಿಸಿರೋದು ತುಂಬಾ ಸಂತಸ ತಂದಿದೆ ಅಂದ್ರು.
ನರೇಂದ್ರ ಮೋದಿ ಮಹೋದಯಃ अर्जुन इव, अर्जुनः इन्द्रावतारः। श्रीमध्वाचार्याः वदन्ति अर्जुने नरावेशः वर्तते। अतः नरेन्द्र शब्दस्य अर्थः साक्षात् अर्जुनः। यत्र गीता प्रचलति तत्र अर्जुनः आगतः। अतः अर्जुन आगमनेन अस्माकं लक्षकण्ठगीता समर्पणं सम्पूर्णम् इति वयं भावयामः।
ಅದ್ಧೂರಿ ಸಮಾವೇಶದಲ್ಲಿ ಮಾತನಾಡಿದ ಪ್ರಧಾನಿ ಮೋದಿ ಕನ್ನಡಿಗರ ಪ್ರೀತಿ ವಿಶ್ವಾಸವನ್ನ ಕೊಂಡಾಡಿದ್ರು. ಜೊತೆಗೆ ಕೃಷ್ಣ ಮಠಕ್ಕೆ ಬಂದಿದ್ದರ ಬಗ್ಗೆ ಮನದುಂಬಿ ಸಂತಸ ಹಂಚಿಕೊಂಡ್ರು.
ಎಲ್ಲರಿಗೂ ನಮಸ್ಕಾರ. अभी 3 दिन पहले ही मैं गीता की गरीब गुरु धरती कुरुक्षेत्र में था। अब आज भगवान श्री कृष्ण के आशीर्वाद परम संतोष का अवसर है। आज के इस अवसर पर जब 1 लाख लोगों ने एक साथ भगवत गीता के श्लोक पढ़े, मेरा जन्म गुजरात में हुआ और गुजरात और उडुपी के बीच एक गहरा और विशेष संबंध रहा है। मान्यता है कि यहां स्थापित भगवान श्री कृष्ण के विग्रह की पूजा पहले द्वारका में माता रुक्मणी करती थी।
Udupi to Goa Modi temple run. ದಶಕದ ನಂತರ ಉಡುಪಿಗೆ ಆಗಮಿಸಿದ್ದ ಪ್ರಧಾನಿ ಮೋದಿ ನಿಗದಿತ ಸಮಯಕ್ಕಿಂತಲೂ ಅರ್ಧ ಗಂಟೆ ಹೆಚ್ಚಿಗೆ ಸಮಯ ಕಳೆದ್ರು. ಹೀಗಾಗಿ ಮಧ್ಯಾಹ್ನ 3 ಗಂಟೆ ಸುಮಾರಿಗೆ ಗೋವಾದ ಪರ್ತಗಾಳಿ ಮಠಕ್ಕೆ ಬಂದಿಳಿದ ಮೋದಿ ಮುಗಿಲೆತ್ತರದಲ್ಲಿ ನಿಂತಿದ್ದ ರಾಮನನ್ನ ಕಂಡು ಕಣ್ತುಂಬಿಕೊಂಡ್ರು. ಕಾಣಕೋಣದಲ್ಲಿರೋ ಪರ್ತಗಾಳಿ ಜೀವೋತ್ತಮ ಮಠಕ್ಕೆ 550 ವರ್ಷಗಳ ಇತಿಹಾಸವಿದೆ. ಇದೇ ಮಠದಲ್ಲಿ ಪಂಚಶತಮಾನೋತ್ಸವ ಕಾರ್ಯಕ್ರಮ ಹಮ್ಮಿಕೊಂಡಿದ್ರಿಂದ ಮಠದ ಆವರಣದಲ್ಲಿ 77 ಅಡಿಯ ರಾಮನ ಪ್ರತಿಮೆಯನ್ನ ನಿರ್ಮಿಸಲಾಗಿದೆ. ಇದರ ಲೋಕಾರ್ಪಣೆಗೆ ಆಗಮಿಸಿದ ಮೋದಿ ಭವ್ಯ ರಾಮನನ್ನ ಕಂಡು ಶಿರಬಾಗಿ ನಮಿಸಿದ್ರು. ಒಟ್ನಲ್ಲಿ ಇವತ್ತು ಇಡೀ ದಿನ ಟೆಂಪಲ್ ರನ್ ಮಾಡಿ ಮೋದಿ ಉಡುಪಿಯಲ್ಲಿ ಕೃಷ್ಣನ ಕಣ್ತುಂಬಿಕೊಂಡ್ರೆ ಗೋವಾದಲ್ಲಿ ರಾಮನ ದಿವ್ಯ ದರ್ಶನ ಮಾಡಿದ್ದಾರೆ. Bureau report, News18.
ಅವರಿಬ್ರು ಮೂಲತಃ ಆಂಧ್ರ ಪ್ರದೇಶದವರು. ಪಿಯುಸಿವರೆಗೂ ಒಂದೇ ಕಾಲೇಜಿನಲ್ಲಿ ಓದಿದ್ರಿಂದ ಪ್ರೀತಿ ಪ್ರೇಮ ಹುಟ್ಕೊಂಡಿತ್ತು. ಓದೋದಕ್ಕೆ ಅಂತ ಬೆಂಗಳೂರಿಗೆ ಬಂದವಳು ಇಲ್ಲೇ ಪ್ರಿಯಕರನ ಜೊತೆ ರೌಂಡ್ಸ್ ಹಾಕ್ತಾ ಇದ್ಲು. ಆದ್ರೆ ಪ್ರಿಯತಮೆ ಮೇಲೆ ಅನುಮಾನಕ್ಕೆ ಬಿದ್ದವ ಜೀವಕ್ಕೆ ಜೀವ ಅಂತಿದ್ದವಳ ಜೀವ ತೆಗೆದಿದ್ದಾನೆ.
ಪ್ರೀತಿಸಿದ ಹುಡುಗಿ ಕೊಂದ ತಿಮ್ಮಪ್ಪನಿಗೆ ಮುಡಿಕೊಟ್ಟ. ಬೆಟ್ಟದ ಮೇಲೆ ತಲೆ ಮರೆಸಿಕೊಂಡಿದ್ದವನಿಗೆ ಖಾಕಿ ಖೆಡ್ಡ. ಈಗೀಗ ಪ್ರೀತಿ ಪ್ರೇಮ ಅಂದ್ರೆ ಸಾಕು, ಹೆತ್ತವರು ಬೆಚ್ಚಿ ಬೀಳ್ತಿದ್ದಾರೆ. ಎಲ್ಲಿ ಮಕ್ಕಳು ಹಾದಿ ತಪ್ತಾರೋ, ಈ ಪ್ರೀತಿ ಪ್ರೇಮ ಅನ್ನೋ ಪಾಶಕ್ಕೆ ಬೀಳ್ತಾರೋ ಅಂತ ಮೈಯೆಲ್ಲ ಕಣ್ಣಾಗಿರ್ತಾರೆ. ಯಾಕಂದ್ರೆ ಈ ಪ್ರೀತಿ ಪ್ರೇಮ ಅನ್ನೋದು ಎರಡು ಮನಸ್ಸುಗಳನ್ನ ಬೆಸೆಯೋ ಅನುಬಂಧವಾಗಿ ಉಳಿದಿಲ್ಲ. ಪ್ರೀತಿ ಪ್ರೇಮದ ಹೆಸರಲ್ಲಿ ನಡೆಯಬಾರದ್ದು ನಡೀತಿದೆ. ನೀನೇ ಜೀವ, ನೀನೇ ಪ್ರಾಣ ಅಂದವರೇ ಪ್ರಾಣ ತೆಗೆಯೋ ಕೆಲಸ ಮಾಡ್ತಿದ್ದಾರೆ. ಪ್ರಾಯದ ವಯಸ್ಸಲ್ಲಿ ಹುಟ್ಕೊಳ್ಳೋ ಪ್ರೀತಿಯೇ ಅದೆಷ್ಟೋ ಜನರ ಪಾಲಿಗೆ ಯಮಪಾಶವಾಗ್ತಿದೆ. ಈ ಹೆಣ್ಮಗಳ ಪಾಲಿಗೆ ಆಗಿದ್ದು ಇದೆ. ಕೈ ಹಿಡಿದು ಕಾಪಾಡ್ತೀನಿ ಅಂತ ಪ್ರೀತಿಸ್ತಾ ಇದ್ದವನೇ ಈಕೆಯ ಪ್ರಾಣ ಪಕ್ಷಿ ಹಾರಿಸಿದ್ದಾನೆ. ಪ್ರೇಯಸಿಯನ್ನ ಕೊಂದು ತಿರುಪತಿಯಲ್ಲಿ ಮುಡಿಕೊಟ್ಟವನಿಗೆ ಖಾಕಿ ಖೆಡ್ಡ ತೋಡಿದೆ.
ಮೂರ್ನಾಲ್ಕು ದಿನದ ಹಿಂದೆ ಬೆಂಗಳೂರಿನ ಮಾದನಾಯಕನಹಳ್ಳಿ ಠಾಣಾ ವ್ಯಾಪ್ತಿಯಲ್ಲಿ ಹೆಣ್ಮಗಳೊಬ್ಬಳ ಕೊಲೆಯಾಗಿತ್ತು. ಆಂಧ್ರಪ್ರದೇಶದಿಂದ ಓದೋದಕ್ಕೆ ಅಂತ ಬಂದವಳು ಪ್ರಿಯಕರನ ಕೈಯಲ್ಲೇ ಕೊಲೆಯಾಗಿ ಹೋಗಿದ್ಲು. ಈ ಪ್ರಕರಣದ ತನಿಖೆಗಿಳಿದ ಪೊಲೀಸರು ಹಂತಕನ ಹೆಡೆಮುರಿ ಕಟ್ಟಿದ್ದಾರೆ. ಸುಂದರಿ ಕೊಲೆ ಹಿಂದಿನ ಅಸಲಿ ಕಹಾನಿಯನ್ನ ಒಂದೊಂದಾಗಿ ಬಿಚ್ಚಿಟ್ಟಿದ್ದಾರೆ. ಈ ಹೆಣ್ಮಗಳ ಹೆಸರು ದೇವಿಶ್ರೀ, ಈತ ಪ್ರೇಮ್ ವರ್ಧನ್. ಇಬ್ರು ಕೂಡ ಆಂಧ್ರ ಮೂಲದವರು. ಜೊತೆಗೆ ಸೆಕೆಂಡ್ ಪಿಯುಸಿವರೆಗೂ ಒಂದೇ ಶಾಲೆ ಕಾಲೇಜಿನಲ್ಲಿ ವಿದ್ಯಾಭ್ಯಾಸ ಮುಗಿಸಿದ್ರು. ಡಿಗ್ರಿ ಮಾಡೋದಕ್ಕೆ ಅಂತ ದೇವಿಶ್ರೀ ಬೆಂಗಳೂರಿಗೆ ಬಂದ್ರೆ ಕೆಲಸಕ್ಕೆ ಅಂತ ಪ್ರೇಮವರ್ಧನ್ ಬೆಂಗಳೂರು ಸೇರಿದ್ದ. ಹೀಗಾಗಿ ಇಬ್ಬರು ಜೋಡಿ ಹಕ್ಕಿಗಳಾಗಿ ಬೆಂಗಳೂರು ಸುತ್ತಾಡ್ತಿದ್ರು. ಪ್ರೀತಿ ಪ್ರೇಮ ಅಂತ ಪ್ರಪಂಚವನ್ನೇ ಮರೆತವರು ತಮ್ಮದೇ ಲೋಕ ಸೃಷ್ಟಿಸಿಕೊಂಡಿದ್ರು. ಆದರೆ ಇತ್ತೀಚೆಗೆ ದೇವಿಶ್ರೀ ಮೇಲೆ ಪ್ರೇಮ್ ವರ್ಧನ್ಗೆ ಅನುಮಾನ ಶುರುವಾಗಿತ್ತು. ಬೇರೆ ಯಾವುದೋ ಹುಡುಗನ ಜೊತೆ ಸಲುಗೆಯಿಂದ ಇದ್ದಾಳೆ, ಅವನ ಜೊತೆಗೆ ಯಾವಾಗ್ಲೂ ಫೋನ್ನಲ್ಲಿ ಮಾತಾಡ್ತಾಳೆ ಅಂತ ನಖಶಿಕಾಂತ ಉರಿದು ಹೋಗಿದ್ದ. ಕಳೆದ ಭಾನುವಾರ ಸ್ನೇಹಿತೆ ಮನೆಗೆ ಹೋಗೋಣ ಬಾ ಅಂತ ಕರ್ಕೊಂಡು ಹೋಗಿದ್ದಾನೆ. ಈ ವೇಳೆ ಅದೇನಾಯ್ತೋ ಗೊತ್ತಿಲ್ಲ, ಒಮ್ಮೆಲೆ ರಾಕ್ಷಸನಾದವನು ಪ್ರೀತಿಸಿದ ಹುಡುಗಿಯನ್ನೇ ಕೊಂದು ಊರು ಬಿಟ್ಟಿದ್ದ. ಬೆಂಗಳೂರಿಂದ ಬಸ್ ಹತ್ತಿದವ ಸೀದಾ ತಿಮ್ಮಪ್ಪನ ಬೆಟ್ಟ ಏರಿದ್ದಾನೆ. ಅಲ್ಲೇ ದೇವರಿಗೆ ಮುಡಿಕೊಟ್ಟು ವಿಚಿತ್ರ ವೇಷದಲ್ಲಿ ಓಡಾಡುವುದಕ್ಕೆ ಶುರು ಮಾಡಿದ್ದ. ಇತ್ತ ಹಂತಕನ ಹಿಂದೆ ಬಿದ್ದ ಪೊಲೀಸರಿಗೆ ತಿರುಪತಿಯಲ್ಲಿರೋ ಸುಳಿವು ಸಿಕ್ಕಿತ್ತು. ಹೀಗಾಗಿ ತಿರುಪತಿಗೆ ಎಂಟ್ರಿ ಕೊಟ್ಟ ಕರ್ನಾಟಕ ಪೊಲೀಸರು ಬಸ್ ಸ್ಟ್ಯಾಂಡ್, ಪಾರ್ಕಿಂಗ್ ಅಂತ ಎಲ್ಲ ಕಡೆ ಸುತ್ತಾಡಿದ್ದಾರೆ. ಆಗ ತಲೆ ಬೋಳಿಸಿಕೊಂಡು ಓಡಾಡ್ತಿದ್ದ ಕಿರಾತಕ ಕಣ್ಣಿಗೆ ಬಿದ್ದಿದ್ದ. ಕೂಡಲೇ ಸ್ಥಳೀಯ ಪೊಲೀಸರ ಸಹಾಯದಿಂದ ಹಂತಕನ ಹೆಡೆಮುರಿ ಕಟ್ಟಿದ್ದಾರೆ.
ಟೆಕ್ನಿಕಲ್ ಡೀಟೇಲ್ಸ್ ಇತ್ತು, ಅದನ್ನು ಇದು ಮಾಡಿಬಿಟ್ಟು ಒಂದು ತಂಡನ ನಾವು ಇಮಿಡಿಯೇಟಾಗಿ ಕರೆಸಿ ಯಾರು ಇದನ್ನು ಮಾಡಿದ್ದಾರೆ ಅವರಿಗೆ ನಾವು ಸೆಕ್ಯೂರ್ ಮಾಡಿದ್ದಾಗಿದೆ. ಅವರಿಗೆ ನಾವು ಅರೆಸ್ಟ್ ಕೂಡ ಮಾಡಿದ್ದೀವಿ. ಆ ಪ್ರಕಾರ ತನಿಖೆ ಜಾರಿಯಲ್ಲಿದೆ. ಏನು ಉದ್ದೇಶ ಇಷ್ಟೇ, ಅವರಿಬ್ಬರ ಜೊತೆಗೆ ಏನು ಫ್ರೆಂಡ್ಶಿಪ್ ಇತ್ತು, ಆ ಫ್ರೆಂಡ್ಶಿಪ್ ಮಧ್ಯದಲ್ಲಿ ಯಾವುದೋ ಒಂದು ಕಾರಣಾಂತರದಿಂದ ಜಗಳ ಆಗಿಬಿಟ್ಟು ಆ ಸಿಟ್ಟಿನಿಂದ ಅವ್ರಿಗೆ ಅವರು ಸ್ಮೋದರ್ ಮಾಡಿ ಕತ್ತಿಸ್ಬಿಟ್ಟು ಮರ್ಡರ್ ಮಾಡಿದ್ದು ಈ ಕೇಸ್ ಆಗಿದೆ.
ಒಟ್ನಲ್ಲಿ ತಾನು ಪ್ರೀತಿಸಿದ ಹುಡುಗಿ ಇನ್ಯಾರದ್ದೋ ಜೊತೆ ಸಲುಗೆಯಿಂದಿದ್ಲು ಅನ್ನೋ ಒಂದೇ ಕಾರಣಕ್ಕೆ ಕೊಂದು ಮಲಗಿಸಿದ್ದಾನೆ. ಮಾಡಿದ ಪಾಪವನ್ನ ತೊಳ್ಕೊಳ್ಳೋದಕ್ಕೆ ತಿರುಪತಿಗೆ ಹೋದವನಿಗೆ ಖಾಕಿ ಕೋಳ ತೊಡಿಸಿದೆ. Gangadhar Bagata, crime bureau, News18.
ಉಡುಪಿಯಲ್ಲಿ ಮೀನು ಮಾರಾಟ ಫೆಡರೇಷನ್ ಜಾಗಕ್ಕೆ ಸಂಬಂಧಪಟ್ಟಂತೆ ಸಮರ ಶುರುವಾಗಿದೆ. ಬಂದರು ಇಲಾಖೆಗೆ ಸಂಬಂಧಿಸಿದ ಮಲ್ಪೆಯ 9 ಎಕರೆ ಜಾಗವನ್ನ ಕೂಡಲೇ ವಾಪಸ್ ಪಡಿಬೇಕು ಅಂತ ಆಗ್ರಹಿಸಲಾಗ್ತಾ ಇದೆ. ಏನಿದು ವಿವಾದ? ಭೂಮಿ ವಾಪಸ್ಗೆ ಆಗ್ರಹ ಯಾಕೆ? ಈ ವರದಿ ನೋಡಿ. ವಿವಾದದ ಗೂಡಾದ ಭಜನಾ ಮಂದಿರದ ಜಾಗ. 5 ಭಜನಾ ಮಂದಿರಗಳಿಂದ ವಿರೋಧ, ಪ್ರತಿಭಟನೆ. ಉಡುಪಿ ಜಿಲ್ಲೆಯ ಮಲ್ಪೆಯಲ್ಲಿರೋ ಶ್ರೀ ಹನುಮಾನ್ ವಿಠೋಬ ಭಜನಾ ಮಂದಿರದ ಜಾಗ ವಿವಾದದ ಗೂಡಾಗಿದೆ. ಸುಮಾರು 9.5 ಎಕರೆ ಜಾಗವನ್ನ ಮೀನು ಮಾರಾಟ ಫೆಡರೇಷನ್ 15 ವರ್ಷ ಗುತ್ತಿಗೆ ಪಡೆದಿದೆ. ಆದರೆ ಫೆಡರೇಷನ್ ಮಂಡಳಿಯೊಳಗೆ ಯಾವುದೇ ಚರ್ಚೆ ನಡೆಯದೆ ಅಧ್ಯಕ್ಷರಾಗಿರುವಂತಹ ಶಾಸಕ ಯಶ್ಪಾಲ್ ಸುವರ್ಣ ಅವರ ವೈಯಕ್ತಿಕ ಆಸಕ್ತಿಯಿಂದ ಈ ಜಾಗವನ್ನ ಪಡೆಯಲಾಗಿದೆ. ಜಲಕ್ರೀಡೆ, ಹೋಮ್ ಸ್ಟೇ ಸೇರಿದಂತೆ ವಾಣಿಜ್ಯ ಚಟುವಟಿಕೆ ಆರಂಭಿಸಲು ಯೋಜನೆ ಮಾಡಲಾಗಿದೆ. ಈ ಯೋಜನೆಗೆ 5 ಭಜನಾ ಮಂದಿರಗಳು ವಿರೋಧಿಸ್ತಾ ಇವೆ.
ವಿಷಯ ತಿಳಿದು ಶಾಸಕರ ಮನೆಗೆ ಹೋಗಿ ವಿಚಾರಿಸಿದಾಗ ಮಂದಿರಕ್ಕೆ ತೊಂದರೆಯಾಗುವ ಕಾರಣದಿಂದ ಯೋಜನೆ ಕೈಬಿಡಲು ಸಿದ್ಧ ಅಂತ ಹೇಳಿದ್ರು. ಈಗ ಮತ್ತೆ ಮಂದಿರದ ಎದುರಿನ ಜಾಗ ಬಿಟ್ಟು ಉಳಿದ ಜಾಗವನ್ನ ಪಡೆಯುವುದಾಗಿ ಹೊಸ ಹೇಳಿಕೆಯನ್ನ ನೀಡ್ತಾ ಇರೋದು ಗೊಂದಲ ಸೃಷ್ಟಿಸಿದೆ.
ನಮ್ಮ ಮಂದಿರದ ವಿಚಾರದಲ್ಲಿ ಯಾವುದೇ ರಾಜಕೀಯ ಇಲ್ಲ. ನಮ್ಮ ಕೆಲಸವನ್ನು ಯಾರು ಕೂಡ ಮಾಡಿದ್ರೆ ನಾವು ಅವರ ಸಹಕಾರ ಬಯಸ್ತೇವೆ. ಖಂಡಿತವಾಗ್ಲೂ ಇದರ ಯಾವುದೇ ಒಂದು ಪಕ್ಷಭೇದ ಇಲ್ಲ, ರಾಜಕೀಯವಿಲ್ಲ. ನಮಗೆ ಒಂದು ಬೇಸರ ಅಂದರೆ ಈ ಸ್ಥಳವನ್ನು ಫೆಡರೇಷನ್ ಸಂಸ್ಥೆ ಯಾವುದೇ ಒಂದು ಮಾಹಿತಿ ನೀಡದೆ ಅಧಿಕೃತವಾಗಿ ಪಡೆದುಕೊಂಡ ಮೇಲೆ ನಮಗೆ ತುಂಬ ಬೇಸರ ಆಗಿದೆ. ಈ ನಿಟ್ಟಿನಲ್ಲಿ ನಮ್ಮ ಹೋರಾಟ. ಈ ವಿಚಾರ ನಮ್ಮ ಸಂಸ್ಥೆಯಲ್ಲಿ ಚರ್ಚೆ ಆಗಲಿಲ್ಲ. ಏಕಮುಖವಾಗಿ ಅವರ ಒಂದು ನಿರ್ಣಯ ಅಂತ ಹೇಳ್ಬೋದು ಈ ವಿಚಾರದಲ್ಲಿ.
ನಮ್ಮ ಬೇಡಿಕೆ ಕೇವಲ ಮಂದಿರದ ಎದುರಿನ ಜಾಗವಲ್ಲ, ಎಲ್ಲ 9 ಎಕರೆ ಜಾಗಕ್ಕೂ ನೀಡಿರೋ ಗುತ್ತಿಗೆ ಆದೇಶವನ್ನ ಹಿಂಪಡೆಯಬೇಕು. ರಂಗಮಂಟಪದಲ್ಲಿ ನಿರಂತರವಾಗಿ ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೀತಾ ಇದ್ದು, ವರ್ಷಗಳಿಂದ ಮಂದಿರ ಆಯೋಜಿಸುವ ಆಟೋಟ ಸ್ಪರ್ಧೆಗಳು ಇದೇ ಜಾಗದಲ್ಲಿ ನಡೀತಾ ಇದೆ. ಈ ಜಾಗ ಮುಂದಿನ ಪೀಳಿಗೆಗೆ ಉಳಿಯಬೇಕು. ಖಾಸಗೀಕರಣವನ್ನ ಯಾವುದೇ ಕಾರಣಕ್ಕೂ ಅನುಮತಿಸಬಾರದು ಅಂತ ಸ್ಥಳೀಯರು ಪಟ್ಟು ಹಿಡಿದಿದ್ದಾರೆ.
ನಮ್ದು ಇದು ಮಂದಿರ 15 ವರ್ಷ ಆಗಿದೆ. ಈಗ ವಾರ ವಾರ ವಾರಕ್ಕೆ ನಾವಿಲ್ಲೆಲ್ಲ ಸ್ವಚ್ಛತಾ ಕಾರ್ಯಕ್ರಮ ನಮ್ಮ ಮಂದಿರದಿಂದಲೇ ಮಾಡುದು. ಇಷ್ಟು ನೀವು ನೋಡಿದ್ರಲ್ಲ, ಇಷ್ಟು ಒಳ್ಳೆ ಬೀಚ್ ಇರ್ಬೇಕಾದ್ರೆ ನಮ್ಮ ಮಂದಿರವೇ ಕಾರಣ ಇದಕ್ಕೆ. ಈ ಜಾಗವನ್ನು ನಾವು ಯಾವುದೇ ಇದಕ್ಕೂ ನಾವು ಫೆಡರೇಷನ್ಗೆ ನಾವು ಇದು ಮಾಡ್ಲಿಕ್ಕೆ ಬಿಡುದಿಲ್ಲ. ಯಾವುದೇ ಉಗ್ರ ಹೋರಾಟಕ್ಕೂ ನಾವು ರೆಡಿ ಇದ್ದೇವೆ. ಇವರ ಏನು ಬೇಡಿಕೆ ಇದೆ, ನಮ್ಮ ಬೇಡಿಕೆಯನ್ನು ಅವರು ಈಡೇರಿಸ್ಕೊಡ್ಬೇಕು ನಮ್ಗೆ.
ಈ ಸಂಬಂಧ ಮಲ್ಪೆ ಪೊಲೀಸ್ ಠಾಣೆಗೆ ದೂರು ನೀಡಲಾಗಿದೆ. ಒಟ್ಟಾರೆ ಮಲ್ಪೆ ಜಾಗದ ಗುತ್ತಿಗೆ ವಿಚಾರ ಶಾಸಕರ ಕೊರಳಿಗೆ ಸುತ್ತಿಕೊಳ್ತಿದ್ದು, ಮುಂದೆ ನಿರ್ಧಾರ ಮಾಡ್ತಾರೋ ಕಾದು ನೋಡಬೇಕಿದೆ. ಗಣೇಶ್ ಸಾಯ್ಬ್ರಕಟ್ಟೆ, News18 Udupi. ಮತ್ತಷ್ಟು ಪ್ರಮುಖ ಸುದ್ದಿಗಳನ್ನ ಕನ್ನಡ ನಾಡಿ ಎಕ್ಸ್ಪ್ರೆಸ್ನಲ್ಲಿ ನೋಡೋಣ.
ನಿರ್ಭೀತ, ನಿಷ್ಪಕ್ಷಪಾತ, ವಿಶ್ವಾಸಾರ್ಹ ಸುದ್ದಿಗಳಿಗೆ ಹೆಸರಾಗಿರುವ News18 Kannada ಈಗ ಆಪ್ನಲ್ಲೂ ಲಭ್ಯವಿದೆ. ದಯವಿಟ್ಟು ಇಲ್ಲಿರುವ QR ಕೋಡ್ನ ಸ್ಕ್ಯಾನ್ ಮಾಡಿಕೊಂಡು ಆಪ್ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರಲಿ. ಧನ್ಯವಾದ.